ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿರಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಪ್ರಿಯ ವೀಕ್ಷಕರೇ, ಇವತ್ತು ನಿಮ್ಗೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನೀವು ಕಷ್ಟಪಟ್ಟು ಭೂಮಿಯನ್ನು ತಗೊಂಡಿರ್ತೀರಾ, ಒಂದು ಮನೆನೋ ಆಫೀಸೋ ಒಂದು ಕಂಪ್ನಿನೋ ಏನೋ ಒಂದು ಪ್ರಾರಂಭ ಮಾಡಬೇಕು ಅಂತ ಹೇಳಿ ನೀವು ನಿರ್ಧಾರವನ್ನ ಮಾಡಿರ್ತೀರ. ಆ ರೀತಿಯಲ್ಲಿ ನಿರ್ಧಾರ ಮಾಡಿದಾಗ ನಿಮ್ಗೆ ಆ ಜಾಗದಲ್ಲಿ ಬಹಳಷ್ಟು ಅಭಿವೃದ್ಧಿ, ಅನುಕೂಲ, ಶ್ರೀಮಂತಿಕೆ ಎಲ್ಲವೂ ಸಿಗ್ಬೇಕು ಅಂತ ಹೇಳಿದ್ರೆ ಇವತ್ತೊಂದು ಅದ್ಭುತವಾಗಿರ್ತಕ್ಕಂಥ ವಸ್ತುವನ್ನ ಬಗ್ಗೆ ನಾನು ಮಾತಾಡ್ತೀನಿ. ಆ ವಸ್ತುವು ನೀವು ತಂದು ಅಲ್ಲಿ ಹಾಕ್ಬಿಟ್ರೆ ನಿಮ್ಗೆ ಬಹಳಷ್ಟು ಅನುಕೂಲಗಳು ಆಗತ್ತೆ. ಈ ಒಂದು ವಿಶೇಷವಾಗಿರ್ತಕ್ಕಂಥ ವಸ್ತುವನ್ನ ಯಾಕೆ ಹಾಕ್ಬೇಕು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಮನುಷ್ಯ ಹೇಗಿರ್ತಾನೋ ವಾಸ್ತು ಅಂತಕ್ಕಂಥದ್ದು ಅದೇ ರೀತಿಯಲ್ಲಿ ಇರುತ್ತೆ. ಮನುಷ್ಯನಿಗೆ ಒಂದು ಕೈ ಕಾಲು ತೊಂದರೆ ಆದಾಗ ಹೇಗೆ ಅವನು ತೊಂದರೆಯನ್ನು ಪಡ್ತಾನೋ ಅದೇ ರೀತಿಯಲ್ಲಿ ವಾಸ್ತು ಲೋಪವಾದಾಗ ಮನುಷ್ಯ ಅದೇ ರೀತಿಯಲ್ಲಿ ಕಷ್ಟವನ್ನು ಪಡ್ತಾನೆ. ಹಾಗಾಗಿ ಈ ವಾಸ್ತುಗೆ ಪ್ರಕಾರವಾಗಿರ್ತಕ್ಕಂಥ ಒಂದು ಮನೆಯನ್ನಾಗ್ಲಿ ಕಚೇರಿಯನ್ನಾಗ್ಲಿ ಯಾವ್ದನ್ನಾದ್ರೂ ನೀವು ಮಾಡ್ಕೋಬೇಕು ಅಂತಿದ್ದಾಗ ಈ ಒಂದು ವಸ್ತುಗಳು ಬಹಳವಾಗಿ ನಿಮ್ಗೆ ಅನುಕೂಲ ಮಾಡಿಕೊಡುತ್ತೆ. ಯಾವ ವಸ್ತುಗಳು ಗುರುಗಳೇ ಅಂತ ನೀವು ಕೇಳೋದಾದ್ರೆ, ವಿಶೇಷವಾಗಿ ಐದು ತರಹದ ವಸ್ತುವನ್ನ ನಾವು ನಿಮ್ಗೆ ಸಜೆಸ್ಟ್ ಮಾಡ್ತೀವಿ. ಯಾವುದು ಅದು ಐದು ತರದ ವಸ್ತು ಅಂತ ಹೇಳಿದ್ರೆ, ಮೊದಲನೇದಾಗಿ ಆನೆ ಅಥವಾ ಕುದುರೆ ತುಳಿದಿರ್ತಕ್ಕಂಥ ಮಣ್ಣು. ಆನೆ ಅಥವಾ ಕುದುರೆ ಓಡಾಡಿರ್ತಕ್ಕಂಥ ಮಣ್ಣು. ಎರಡನೇದಾಗಿ ವಿಶೇಷವಾಗಿ ದೇವದಾರು ಎಂಬತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆ, ದೇವದಾರು ಅಂತ ಹೇಳ್ತೀವಿ, ಅಂತಹ ಗಿಡಮೂಲಿಕೆ. ಇನ್ನು ಮೂರನೇದಾಗಿ ಎಕ್ಕದ ಹೂವು, ಬಿಳಿ ಎಕ್ಕದ ಹೂವು. ಇನ್ನು ನಾಲ್ಕನೇದಾಗಿ ಯಕ್ಷಿಣಿ ಯಂತ್ರ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಯಂತ್ರ ಯಕ್ಷಿಣಿ ಯಂತ್ರ. ಇನ್ನು ಐದನೇದಾಗಿ ಎರಡು ತರಹದ ಗುಲಗಂಜಿ, ಕಪ್ಪು ಕೆಂಪಾಗಿರ್ಬೋದು, ಕೆಂಪು ಹಸಿರಾಗಿರ್ಬೋದು, ಅಥವಾ ಕೆಂಪು ಕಪ್ಪಾಗಿರ್ಬೋದು, ಕಪ್ಪು ಬಿಳಿಯಾಗಿರ್ಬೋದು, ಇಂತಹ ಬಣ್ಣ ಬಣ್ಣಗಳಲ್ಲಿ ಗುಲಗಂಜಿ ಸಿಗುತ್ತೆ. ಅಂತಹ ಗುಲಗಂಜಿ. ಈ ಐದು ವಸ್ತುವನ್ನ ಆ ಪಾಯದ ಐದು ಭಾಗದಲ್ಲಿ ಅದನ್ನ ಸ್ಥಾಪನೆ ಮಾಡಬೇಕು. ಸ್ಥಾಪನೆ ಮಾಡ್ಬೇಕಾದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಇದೆ. ಆ ಮಂತ್ರವನ್ನ ಹೇಳಿ ಆ ಜಾಗದಲ್ಲಿ ನೀವೇನಾದ್ರೂ ಸ್ಥಾಪನೆಯನ್ನು ಮಾಡಿದ್ದೇ ಆದ್ರೆ ನಿಮ್ಮ ಮನೆಯಲ್ಲಿ ಸದಾ ಕಾಲ ನೆಮ್ಮದಿ, ಐಶ್ವರ್ಯ, ಆರೋಗ್ಯ, ಆನಂದ ಎಲ್ಲವೂ ಕೂಡ ಪಡಿಬಹುದು. ಜೊತೆಗೆ ಆ ಭೂಮಿಯಲ್ಲಿ ಯಾರಾನು ಏನಾದ್ರು ಕೆಟ್ಟದ್ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಅವರಿಗೆ ಅದು ರಿವರ್ಸ್ ಆಗುವಂತಹ ಒಂದು ಸಾಧ್ಯತೆ ಈ ಒಂದು ವಸ್ತುಗಳಿಂದ ಉಂಟಾಗುತ್ತೆ. ಜೊತೆಗೆ ಈ ಒಂದು ವಸ್ತುವನ್ನ ಯಾರಾದ್ರೂ ಈಗಾಗಲೇ ಮನೆ ಕಟ್ಟಿದವರು ಹಾಕ್ಬೇಕು ಅಂದ್ರೂ ಕೂಡ ಅದಕ್ಕೆ ಹಾಕುವಂತ ಕ್ರಮ ಇದೆ. ಆ ಕ್ರಮದಲ್ಲಿ ಈ ಒಂದು ವಸ್ತುವನ್ನ ಹಾಕ್ಬೋದು. ಇಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಸ್ತುಗಳು ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಖಂಡಿತವಾಗ್ಲೂ ನಮ್ಮನ್ನ ಸಂಪರ್ಕ ಮಾಡ್ಬೋದು. ಅಥವಾ ನಿಮ್ಗೆ ಸಿಕ್ಕಿದ್ದೆ ಆದ್ರೆ ನಾವು ಕೊಡುವಂತಹ ಮಂತ್ರದಿಂದ ಆ ಮಂತ್ರವನ್ನ, ಆ ಶುದ್ಧೀಕರಣ ಮಂತ್ರವನ್ನೆಲ್ಲ ಮಾಡಿ ಶುದ್ಧಿಯನ್ನ ಮಾಡಿ ನಾವು ಕೊಡುವಂತಹ ಮಂತ್ರವನ್ನ ಹೇಳ್ತಾ ನೀವೇ ಅದನ್ನ ಸ್ಥಾಪನೆಯನ್ನ ಮಾಡ್ಕೋಬಹುದು. ಅಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಈ ಒಂದು ವಸ್ತುಗಳಲ್ಲಿದೆ. ಆನೆ ಇದ್ರು ಸಾವಿರ, ಸತ್ರು ಸಾವಿರ ಅಂತಾರೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಗಣಪತಿ ಅಂತ ಹೇಳ್ತೀವಿ. ಅಂತಹ ಆನೆ ತುಳಿದಿರ್ತಕ್ಕಂಥ ಮಣ್ಣಿನ ಒಂದು ಶಕ್ತಿ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಎಂಥದ್ದೇ ಅಲ್ಲಿ ಪ್ರಯೋಗಗಳಾಗಿದ್ರೆ ಅಥವಾ ದುಷ್ಟ ಶಕ್ತಿಗಳು ಓಡಾಡ್ತಾ ಇದ್ರೆ, ತೊಂದರೆಗಳಿದ್ರೆ ಅವೆಲ್ಲವೂ ಕೂಡ ನಾಶ ಆಗ್ಬಿಡುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥದ್ದೆಲ್ಲ ಸಿಗುತ್ತೆ, ಅನುಕೂಲ ಆಗುತ್ತೆ. ಸೊ ಯಕ್ಷಿಣಿ ಯಂತ್ರ, ಯಕ್ಷಿಣಿ ಯಂತ್ರದ ಬಗ್ಗೆ ನಾವು ಸಾಕಷ್ಟು ಎಪಿಸೋಡ್ಗಳನ್ನ ಮಾಡಿದ್ವಿ. ಇನ್ನು ಗುಲಗಂಜಿ, ಮೊನ್ಮೊನ್ನೆ ಗುಲಗಂಜಿ ಇದು ಒಂದು ಎಪಿಸೋಡ್ ಕೂಡ ಮಾಡಿದ್ವಿ. ಇಂತಹ ವಸ್ತುಗಳು ಬಹಳ ವಿಶೇಷವಾಗಿ ನಾವು ಅದನ್ನ ಫಸ್ಟ್ ಮಂತ್ರ ಸಿದ್ಧಿ ಮಾಡಿ ಜೀವ ಕೊಡ್ಬೇಕು. ಅದಕ್ಕೆ ಜೀವ ಕೊಟ್ಟು ಆ ಒಂದು ವಸ್ತುವನ್ನ ಸ್ಥಾಪನೆ ಮಾಡಿದಾಗ ಮಾತ್ರ ಬಹಳ ಅನುಕೂಲವಾಗುವಂತದ್ದು ನಾವು ನೋಡಬಹುದು. ಇದು ಒಂದು ವಿಶೇಷವಾಗಿ ನಮ್ಮ ವೀಕ್ಷಕರಿಗೆ ಸ್ಪೆಷಲ್ ಆಗಿ ಯಾರೇ ಬಂದರೂ ಕೂಡ ಈ ವಸ್ತುಗಳೆಲ್ಲವೂ ಕೂಡ ನಾವು ಕೊಡಕ್ಕೆ ಅದನ್ನ ಕೊಡ್ಬೇಕು ಅಂತ ಹೇಳಿ ಅದನ್ನ ನಿರ್ಧಾರ ಮಾಡ್ಕೊಂಡಿರೋದ್ರಿಂದ ಮೊದಲೇ ನೀವು ಸಂಪರ್ಕ ಮಾಡಿ ಹೇಳಿದ್ದೆ ಆದ್ರೆ ಅದರ ಒಂದು ಜಪ ಮತ್ತೆ ಆ ಮಂತ್ರವನ್ನು ನಿಮ್ಗೆ ಕೊಡ್ತಾ ಜಪವನ್ನು ಮಾಡ್ತಾ ನೀವು ಕೂಡ ಆ ಮಂತ್ರವನ್ನು ಹೇಳ್ತಾ ಸ್ಥಾಪನೆಯನ್ನು ಮಾಡ್ತಾ ನಿಮ್ಮ ಮನೆಯನ್ನ ನಿರ್ಮಾಣ ಮಾಡಿ ಸುಖ ಸಂತೋಷ ಆನಂದದಿಂದ ಬಾಳ್ಬಹುದು. ಈಗಾಗಲೇ ಮನೆ ಕಟ್ಟಿದೆ, ಈ ಇನ್ನೊಂದು ಕ್ರಮದಲ್ಲಿ ಅದನ್ನ ಸ್ಥಾಪನೆ ಮಾಡುವಂತಹ ಒಂದು ಕ್ರಮ ಕೂಡ ಇರುತ್ತೆ. ಬರೀ ಮನೆ ಮಾತ್ರ ಅಲ್ಲ, ಸ್ಕೂಲು, ಕಾಲೇಜು, ಮನೆ, ಕಾರ್ಖಾನೆ, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪನಿಗಳು, ಆಫೀಸು ಎಲ್ಲ ಕಡೆಗೂ ಸಾಕಷ್ಟು ನಾವು ಹಾಕ್ಸಿದೀವಿ. ನಿಮಗೂ ಕೂಡ ಈ ಒಂದು ವಿಚಾರ ಗೊತ್ತಿರ್ಲಿ, ನಿಮ್ಗೆ ಏನಾದ್ರು ಅವಶ್ಯಕತೆ ಇದ್ರೆ ಈ ವಸ್ತುಗಳೆಲ್ಲವೂ ನಮ್ಮಿಂದ ತಗೊಂಡೋಗಿ ನೀವು ಹಾಕ್ಲಿ ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ಒಂದು ವಿಚಾರ ಬಹಳ ಅದ್ಭುತವಾಗಿದೆ, ನೋಡ್ತಾ ಇರಿ. ನಮಸ್ಕಾರ.